ಇಂದು Allu Arjun ಬರ್ಡೇ. ಈ ಹಿನ್ನೆಲೆಯಲ್ಲಿ ಅವರ ಮುಂದಿನ ಸಿನಿಮಾ Pushpa two ಚಿತ್ರದ ಟೀಸರ್ ಅನ್ನ ಸಿನಿಮಾ ತಂಡ ರಿಲೀಸ್ ಮಾಡಿದೆ. ಪೋಸ್ಟರ್ಗಳ ಮೂಲಕ ಟೀಸರ್ ಯಾವ ರೀತಿಯಲ್ಲಿ ಇರಬಹುದು ಎಂಬ ಬಗ್ಗೆ ತಂಡ ಸೂಚನೆ ಕೊಟ್ಟಿತ್ತು. ಅದೇ ರೀತಿಯಲ್ಲಿ ಟೀಸರ್ ಸಖತ್ತಾಗಿ ಮೂಡಿಬಂದಿದೆ. Allu Arjun ಅವರು ಸಖತ್ ರಗಡ್ ಅವತಾರದಲ್ಲಿ ಪ್ರೇಕ್ಷಕರ ಎದುರು ಕಾಣಿಸಿಕೊಂಡಿದ್ದಾರೆ. ಈ ಮೊದಲು Allu Arjun ಅವರು ಮುಖಕ್ಕೆ ಬಣ್ಣ ಬಳಿದುಕೊಂಡು ಸೀರೆ ಉಟ್ಟ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ರು. ಇದರ ಪೋಸ್ಟರ್ ಸಖತ್ ವೈರಲ್ ಕೂಡ ಆಗಿತ್ತು. ಈಗ ರಿಲೀಸ್ ಆಗಿರೋ ಟೀಸರ್ನಲ್ಲಿ Allu Arjun ಅವರು ಇದೇ ಅವತಾರದಲ್ಲಿ ಫೈಟ್ ಮಾಡಿದ್ದಾರೆ. ಇದಕ್ಕಾಗಿ ಹಾಕಲಾಗಿರುವ ಬೃಹತ್ ಸೆಟ್ಗಳು ಸಖತ್ ಅಟ್ರಾಕ್ಟಿವ್ ಆಗಿದೆ. ಒಂದು ನಿಮಿಷ ಎಂಟು ಸೆಕೆಂಡ್ ಈ ಟೀಸರ್ ಮೂಡಿ ಬಂದಿದೆ. ಇದರಲ್ಲಿ ಹೆಚ್ಚು ಭಾಗ Allu Arjun ಅವರ ಎಂಟ್ರಿಯನ್ನೇ ತೋರಿಸಲಾಗಿದೆ. ನಂತರ ಒಂದೆರಡು ಫೈಟಿಂಗ್ ದೃಶ್ಯ ಇದೆ. ಅಲ್ಲಿಗೆ ಇಡೀ ಟೀಸರ್ ಪೂರ್ಣಗೊಂಡಿದೆ. ಇದು ಫ್ಯಾನ್ಸ್ಗೆ ಒಂದು ಕಡೆ ಎಲ್ಲೋ ಬೇಸರ ಮೂಡಿಸಿದೆ. ಇನ್ನು ಏನಾದರೂ ಹೆಚ್ಚಿನದನ್ನ ತೋರಿಸಬಹುದಿತ್ತು ಅಂತ ಒಂದಷ್ಟು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಒಂದಷ್ಟು ಜನ ಕಮೆಂಟನ್ನು ಕೂಡ ಹಾಕ್ತಾ ಇದ್ದಾರೆ. ಆದರೂ ಒಂದು ಮಾಸ್ ರಗಡ್ ಅವತಾರದಲ್ಲಿ ಪುಷ್ಪ ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ಚಿತ್ರವನ್ನ ಸುಕುಮಾರ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಮೊದಲ ಪಾರ್ಟ್ಗೆ ಹೋಲಿಕೆ ಮಾಡಿದ್ರೆ ಎರಡನೇ ಪಾರ್ಟ್ನಲ್ಲಿ ಅವರು ಮತ್ತಷ್ಟು ಪಳಗಿದಂತೆ ಕಾಣ್ತಾ ಇದೆ. ಇನ್ನು ರಶ್ಮಿಕಾ ಮಂದಣ್ಣ, ಫಹದ್ ಫಾಸಿಲ್, ಕನ್ನಡದ ಡಾಲಿ ಮೊದಲಾದವರು Pushpa two ಚಿತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ಸಿನಿಮಾ ಬಗ್ಗೆ ಇರೋ ನಿರೀಕ್ಷೆ ಸಖತ್ ಹೆಚ್ಚಾಗ್ತಾ ಇದೆ. ಇದೇ ಆಗಸ್ಟ್ ಹದಿನೈದರಂದು Pushpa two world wide release ಆಗ್ತಾ ಇದೆ.